ಲೋಗ ಮಾಡೋದು ಸ್ವಲ್ಪ ಹುಷಾರಿದ್ದೀವಿ ಎಷ್ಟು ವೈರಲ್ ಫೀವರ್ ಅಂತ ಹೇಳ್ತಿದ್ರು ಕ್ಲೈಮೇಟ್ ಎಲ್ಲದಕ್ಕೋಸ್ಕರ ರಿಕವರ್ ಆಗ್ತದೆ ಅಂದರೆ ಎಸ್ಪಟ್ಟೆ ಯಾವಾಗಲೂ ನಾನು ಯಾವ ಸ್ಪೈಲಲ್ಲಿ ನೋಡಿ ರಿಯಾಕ್ಟ್ ಮಾಡಿ ಅದೇ ಅಷ್ಟು ಅದೇ ಹೇಳಿದ್ರು ಅವ್ರು ಅವ್ರಿಗಿಂತ ನಮಗೆ ಹೊರಗೆ ಬೇಕಾಗಿದ್ದೀವಿ ನಾವು ಸರಿ ಇಲ್ಲ ಬೇಸಿಕ್ಲಿ ಹೇಗಿದ್ದಾರೆ ಅವ್ರು ಹೆಚ್ಚು ಅದ್ರ ಬಗ್ಗೆ ಖರ್ಚಾಗುತ್ತೆ ಏನಿಲ್ಲ ಮೊನ್ನೆ ಆರಾಮಾಗಿದ್ದೀನಿ ಸ್ವಲ್ಪ ಜ್ವರ ಇತ್ತು ಜೊತೆ ಆಗ್ತಾಯಿತ್ತು ಏನು ತೊಂದರೆ ಇಲ್ಲ ಅಂತಲೇ ಹೇಳ್ತೀವಿ ಬೇಸಿಕ್ಲಿ ಅದೇ ಅದ್ರ ಬಗ್ಗೆನೇ ಮಾತಾಡ್ಬೇಕು ಹೋಗಿ ತಮ್ಮ ಮದುವೆ ಬಗ್ಗೆ ಅದು ಅವ್ರಿಗೆ ಮುಚ್ಚನೇ ಗೊತ್ತಿದ್ದು ವಿಷಯ ಅದು ನಮ್ಮ ಸ್ವಲ್ಪ ಓದಾಡಿತ್ತು ಅವರು ಯಾವುದೇ ಕಾರಣಕ್ಕೂ ನೀವು ಡೇಟ್ ಚೇಂಜ್ ಮಾಡೋದು ಏನಿದೆ ನಾನು ಬರ್ತೀನಿ ಮಾತಾಡೋಣ ಅವ್ರಿಗೆ ನಂಬಿಕೆ ಅದೇ ನಮ್ಮ ನಾವು ಹೇಳಿದ್ವ ಸರ್ ನಮಗೆ ಅವ್ರೇನು ತಪ್ಪು ಮಾಡಿಲ್ಲ ಅನ್ನೋದೇ ನಾವು ನಂಬಿಕೆನಲ್ಲೇ ಇದ್ದೀವಿ ಸೊ ಹಾಗೆ ಆಗಲಿ ಅಂತಲೇ ಟ್ರೇ ಮಾಡಿ

ಬೇಸಿಕಲಿ ಆ ಹೆಲ್ತ್ ಅವ್ರಿಗೆ ಆರಾಮಾಗಿದೆ ಅದೇ ಅದೇ ಮಾತು ಏನಿಲ್ಲ ಇಂಡಸ್ಟ್ರಿ ಬಗ್ಗೆ ಅದು ಅದು ಕ್ಯಾಚುವಲಾಗಿ ಕೇಳ್ತಾರೆ ಸರ್ ಏನಿದೆ ಸರ್ ಏನು ಯಾವಾಗ ಇದು ಅದ್ರ ಮೇಲೆ ಪ್ರೀತಿ ಇದ್ದೇ ಇದೆಯಲ್ಲ ಸೊ ಏನು ಸಿನಿಮಾಗಳು ಏನು ನಮ್ಗೆ ಗೊತ್ತಿದ್ದಿಲ್ಲ ಒಂದಷ್ಟು ಸರ್ ಎಷ್ಟು ದಿನದ ಜ್ವರದಲ್ಲಿದ್ದಾರೆ ಸರ್ ಎಷ್ಟು ದಿನದ ಜ್ವರದಲ್ಲಿದ್ದಾರೆ ಅದ ಫೀವರ್ ಅಂತ ಎಷ್ಟು ದಿನದಿಂದ ಅದು ಅದನ್ನು ಕೇಳಿಲ್ಲ ಸರ್

ಅದ್ರ ಬಗ್ಗೆ ಏನಾದರೂ ಕೇಳ ಫುಡ್ ಬಗ್ಗೆ ಮಾಡ್ ಲಾಸ್ ಏನಾದರೂ ಆಗಿದ್ದಾರೆ ಫುಡ್ ಅಡ್ಜಸ್ಟ್ ಆಗಿಲ್ಲ ಅಂತೇಳಿ ಏನು ಐಟು ಕೆ ಜಿ ಲಾಸ್ ಆಗಿದ್ದಾರೆ ಅಂತ ಹೇಳಿ ಹೌದಾ ಹೌದಾ ಎಷ್ಟು ಕೆ ಜಿ ಅಂತ ಬಟ್ ಸ್ವಲ್ಪ ವೆಯ್ಟ್ ಲಾಸ್ ಅಂತ ಕಾಣಿಸುತ್ತೆ ಸರ್ಕಮಿಸ್ಟ್ ಕನ್ನಡ ವರ್ಷ ಎರಡೇ ಪುಸ್ತಕ ಏನು ಸರ್ ಅಲ್ಪ ಏನು ಕಾನ್ಸೆಪ್ಟ್ ಅದೊಂದು ಒಂದು ಲೈಫ್ ಜರ್ನಿ ಬಗ್ಗೆ ಹಾಂ ಸೊ ಫಿಲಾಸಫಿ ಇದೆ ಏನು ಒಳಗಡೆ ಸರ್ ಒಂದು ಮುಂಚೆ ಮೋಟಿವೇಶನ್ ಆಗುತ್ತೆ ಲೈಫ್ ಬಗ್ಗೆ ಸರ್ ಅಂದರೆ ಆತ್ಮವಿಶ್ವಾಸ ವಿಶ್ವಾಸ ಹೆಚ್ಚಾಗಲಿ ಏನಾದ್ರು ಹಾಂ ಅಂದರೆ ಯಾವ ಸಿಚುವೇಶನ್ ಆದ್ರೂ ಅದರಲ್ಲಿ ಏನು ಪಾಸಿಟಿವ್ ನೋಡ್ಬೋದು ಅನ್ನೋದ್ರ ಬಗ್ಗೆ ಸೊ ಯಾವುದೇ ಬರ್ತಿದ್ರೆ ಎಲ್ಲರೂ ಲೈಫಲ್ಲೂ ಒಂದು ಪ್ರಾಬ್ಲಮ್ಸು ಒಂದು ಬಂದೇ ಬರುತ್ತೆ ಅದನ್ನು ಮೀರಿ ಹೇಗೆ ನಾವು ಬದುಕಬೇಕು ಅನ್ನೋದನ್ನೇ ಬುಕ್ಕ ಸಂಬಂಧಪಟ್ಟಾಗೆ ನಿಮ್ಮ ಜೊತೆಗೆ ಮಾತಾಡ್ತಾರೆ ಬಟ್ ಸಂಬಂಧಪಟ್ಟಾಗೋರ್ಟಲ್ಲಿ ಹನ್ನೆರಡು ನಿಮಿಷ ನಾವೆಲ್ಲ ಏನಾಗ್ತೀವಿ ಯೂಮರ್ ತುಂಬ ಇಮೋಷನ್ಸ್ ಅಂತ ನಾವು ಯಾರಿಗೂ ತುಂಬ ಇಷ್ಟಪಡ್ತೀವಿ ನಮ್ಮ ಅಷ್ಟು ಒಲವು ಅವ್ರ ಕಡೆ ತಿರುತ್ತೆ ಸರಿನೋ ತಪ್ಪು ನಮ್ಮ ಆ ಕಡೆ ವಾಲ್ತಾಯಿರ್ತೀವಿ ನಾವು ಆ ಸರಿನೇ ತಪ್ಪು ತಪ್ಪು ಅದು ನಾವು ಅನಲೈಸ್ ಮಾಡಲ್ಲ ಅದಕ್ಕೆ ಅಂತ ನಮ್ಮ ಮೇಲೆ ಲಾ ಇರೋದು ಕರೆಕ್ಟಾಗಿ ನೋಡುತ್ತೆ ಏನಿದ್ರು ಅದು ಕರೆಕ್ಟ್ ಡಿಶನ್ ತಗೊಳ್ಳೋದು ಅನ್ಸುತ್ತವೆ ಸೊ ಅದನ್ನು ಬಿಟ್ಬಿಟ್ಟು ನಾವು ಏನಿದೆ ಅಷ್ಟೇ ನಾವು ಪ್ರಕರಣ ನ್ಯಾಯಾಲಯದಲ್ಲಿದೆ ಆದರೂ ಕೂಡ ಎಲ್ಲ ಒಂದು ತಕ್ಷಣವ್ರನ್ನ ಆರೋಪ ಅಪರಾಧಿ ಸ್ಥಾನದಲ್ಲಿ ಆರೋಪಿನ ಅಪರಾಧಿ ಸ್ಥಾನದಲ್ಲಿ ನೋಡ್ತಿದ್ದಾರೆ ಅಂತ ಅನ್ಸುತ್ತೆ ನಿಮಗೆ ಗೊತ್ತಿಲ್ಲ ಅದೇ ಆ್ಯಕ್ಚುಲಿ ಇವಾಗ ಹೊರಗಡೆನ ಎಲ್ಲ ಪರ್ಸ್ಪೆಕ್ಟಿವ್ ಒಳ್ಳೊಂಥರ ಇರುತ್ತೆ ಸರ್ ನಾನು ನನ್ನ ಪರ್ಸ್ಪೆಕ್ಟಿವ್ ಮಾತ್ರ ಹೇಳ್ಬೋದು ನನಗೆ ಏನು ಅನ್ಸಿದೆ ಅನ್ನೋದು ಮಾತ್ರ ನಾನು ಹೇಳ್ಬೋದು ಇವತ್ತು ಇನ್ನು ಹೊರಗಡೆ ಯಾರ್ಯಾರು ಏನೇನು ಒಂದು ಇಂಥ ದೊಡ್ಡ ವ್ಯಕ್ತಿ ಈ ಥರ ಇದ್ದಾಗ ಪ್ರೊಜೆಕ್ಟ್ ಮಾಡೋರು ಒಂದೊಂದು ಥರ ಪ್ರೊಜೆಕ್ಟ್ ಮಾಡ್ಬೋದು ಅದು ಸರಿನೂ ಇರುತ್ತೆ ತಪ್ಪು ಇನ್ಸ್ಟೆಂಟ್ ಅಂತಲ್ಲ ಅವ್ರು ಹೊರಗಡೆ ಇದ್ದಾಗಲೂ ಕೂಡ ಆ ಥರ ಎರಡೂ ಥರ ಫೇಸ್ ಮಾಡಿದ್ದಾರೆ ಅವರು ಸೊ ಅದು ಅದೇನು ಹೊಸದಲ್ಲ ಅವರಿಗೆ ಬಟ್ ನಾವು ನಾವು ಹೇಳೋದು ಅದೊಂದು ಅದು ಒಂದು ಜೊತೆ ಒಡನಾಟ ಇದ್ದವ್ರು ಹಾಗೆ ಅವ್ರು ಏನು ತಪ್ಪು ಮಾಡಿರಲ್ಲ ನಾವು ಕ್ಲೀನ್ ಆಗ ಚೆಪ್ಪಲ್ಲ ಅವರು ಮಚ್ ಪರ್ಮಿಷನ್ ಅದು ನಾವು ಐದು ಜನ ನಾನು ತುಂಬ ಒಂದು ಆಲ್ಮೋಸ್ಟ್ ಒಂದು ಟೂ ವೀಕ್ಸಿಂದಾನೆ ಡ್ರೈವ್ ಮಾಡ್ತೀನಿ ಫಸ್ಟ್ ಕಾರ್ ನನಗೆ ಇದೆಲ್ಲ ಆಗ್ಬೇಕಾಗಿತ್ತು ಎಲ್ಲ ಮುಕ್ತು ನನಗೆ ಇವತ್ತು ನಿನ್ನೆ ನಿನ್ನೆ ಅಂದ್ಕೊಂಡು ನಿನ್ನೆ ಕೋರ್ಟ್ ಇತ್ತು ಇವತ್ತಿಗೊಂದು ಸರ್ ಮದುವೆ ಡೇಟ್ ಯಾವಾಗ ತ್ಯಾಂಕ್ ಯು ಥ್ಯಾಂಕ್ ಯು